8-9 ದಾಯ, 9 ಅಡಿ ದಾಯದಲ್ಲೆಲ್ಲ ಹೊಡೆದಿದ್ದೀವಿ ಸರ್.
ಹಾಂ
ಬಂಪರ್ ಒಂದು ಸ್ವಲ್ಪ ಒಂದು ಅರ್ಧ ಅಡಿ ಆ ಕಡೆ ಈ ಕಡೆ ಕಟ್ ಮಾಡಿಸ್ಕೊಂಡ್ರೆ 8-9 ಅಡಿ ಲಚ್ಕಟ ಕಟ್ಟಾಗತ್ತೆ ಸರ್.
ಹಾಂ
ಬಂಪರ್ ಇಲ್ಲ ಅಂದರೆ ನೀವು 8 ಅಡಿ ಆರಾಮಾಗಿ ಬಂಡವಾಳ ಹಾಕ್ಬೋದು. ಡೀಸೆಲಿಗೆ ಪ್ರತಿನಿತ್ಯನೂ ಬಂಡವಾಳ ಹಾಕ್ಬೇಕಾಗತ್ತೆ ಸರ್.
ಹೌದೌದು,
ಹಂಗಾಗಿ ರೈತರಿಗೆ ಏನು ಹೇಳ್ತೀನಿ ಅಂದರೆ, ಗಾಡಿ ತಗೊಂಡು ಇವತ್ತು ದುಡಿಯೋದು ಕಷ್ಟ. ಮನೆ ಯೂಸಿಗೆಲ್ಲ ಭಾರಿ ಚೆನ್ನಾಗಿದೆ ಸರ್ ಗಾಡಿ.
ಮನೆ ಯೂಸಿ ತುಂಬ ಚೆನ್ನಾಗಿದೆ,
ಮನೆ ಯೂಸಿಗೆ ತುಂಬ ಚೆನ್ನಾಗಿದೆ ಸರ್. ಬಾಡಿಗೆನೂ ಹೊಡಿಬೋದು ಸರ್.
ಬಾಡಿಗೆ ನೋಡಿಬೋದು.
ಹಾಂ ಸರ್, ಹಾಂ ಸರ್.
ಸರ್, ಈಗ ಬೈಲಲ್ಲಿ ಯಾವೆಲ್ಲ ಇಂಪ್ಲಿಮೆಂಟ್ ಉಪಯೋಗಿಸಿದ್ದೀರಾ?
ಸರ್ ಬೈಲಲ್ಲಿ 5 ನೇಗ್ಲು ಸರ್, ಬಲರಾಮ್ ನೇಗ್ಲು ಅಂತ ಬರುತ್ತೆ ಸರ್, ಅದನ್ನು ಮಾಡಿದ್ದೀವಿ.
ಓಕೆ
ಬಾಂಡ್ಲಿ ಮಾಡಿದ್ದೀವಿ ಸರ್, ಚೆನ್ನಾಗಿದೆ ಸರ್. ಬಾಂಡ್ಲಿಗೂ ನೇಗ್ಲಿಗೂ ಎಲ್ಲ ಒಂದೇ ರೀತಿ ನಡೆಯುತ್ತೆ, ಬಟ್ ಬಾಂಡ್ಲಿಗೆ ಇನ್ನೂ ಸೂಪರ್ ಆಗಿ ಹೋಗುತ್ತೆ ಸರ್ ಗಾಡಿ.
ಸರ್, ಈಗ ಒಂದು ಗಂಟೆಲಿ ಇದು ಮೈಲೇಜ್ ಎಷ್ಟು ಬರುತ್ತೆ ಹಾಗೂ ಎಷ್ಟು ಜಮೀನನ್ನ ಕಲ್ಟಿವೇಶನ್ ಮಾಡಿದ್ದೀರಾ ನೀವು?
ಸರ್ ಬಾಂಡ್ಲಿ ಆದರೆ 1.25 ಗಂಟೆ 1 ಎಕರೆ ಹೊಡಿಬೋದು ಸರ್.
1.25 ಗಂಟೆಗೆ 1 ಎಕರೆ ಬಾಂಡ್ಲಿ ಹೊಡಿಬೋದು.
1.25 ಎಕರೆ 1 ಗಂಟೆಲಿ ಮುಗಿಯುತ್ತೆ. ಈ ಬಲರಾಮ್ ನೇಗ್ಲೆಲ್ಲ ಬಂದ್ಬಿಟ್ಟು 1 ಗಂಟೆಗೆ 1 ಎಕರೆ ಹೊಡಿಬೋದು ಸರ್.
1 ಗಂಟೆಗೆ 1 ಎಕರೆ ಹೊಡಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಇದು ನೀವು Mahindra 275 DI TU tractor ಹೊಸ ಮಾಡಲ್ ಟ್ರ್ಯಾಕ್ಟರ್ ಪರ್ಚೇಸ್ ಮಾಡಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ ಹೇಳಿ ಸರ್.
ಹೌದು ಸರ್.
ನಿಮ್ಮ ಹೆಸರು ಸರ್?
ಧನ್ಪಾಲ್ ನಾಯಕ್ ಸರ್,
ನಿಮ್ಮ ಊರು ಎಲ್ಲಿ ಬರುತ್ತೆ ಸರ್?
ಕಡೂರು ತಾಲೂಕು ಬೀರೂರು ಹೋಬಳಿ ಆಲ್ದಳ್ಳಿ ಅಂತೇಳಿ ಸರ್.
ಸರ್, ಈಗ ಟ್ರ್ಯಾಕ್ಟರ್ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್. ಮೈಲೇಜ್ ಯಾವ ರೀತಿ ಬರ್ತಾ ಇದೆ, ಏನೆಲ್ಲ ಇಂಪ್ಲಿಮೆಂಟ್ಸ್ ಯೂಸ್ ಮಾಡ್ತಾ ಇದ್ದೀರಾ?
ಸರ್ ಟ್ಯಾಕ್ಟ್ರಿ ಬಂದ್ಬಿಟ್ಟು ಚೆನ್ನಾಗಿದೆ ಸರ್. ಇವಾಗ 2024ಕ್ಕೆ ಲಾಂಚ್ ಮಾಡಿರೋ ಗಾಡಿ ಅಂತ ಹೇಳಂದ್ರು ನಮ್ಮ ಫ್ರೆಂಡ್ ಒಬ್ರು, ನಾವು ಹೋಗಿದ್ವಿ ಸರ್.
ಹಾಂ
ಗಾಡಿ ಅವರು ಟ್ರಯಲ್ ನೋಡಿದ್ರು ಸರ್, ಬಟ್ ನನಗೆ ಗಾಡಿ ಬಗ್ಗೆ ಅನುಭವ ಇರಲಿಲ್ಲ. ಅವ್ರದ್ದು ಹಳೆ ಗಾಡಿ, ಅವ್ರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಎಲ್ಲ ಅವರೇ ನೋಡಿದ್ದು, ಗಾಡಿ ಚೆನ್ನಾಗಿದೆ ಅಂತ ಹೇಳಿ ಅವರೇ ನೋಡಿದ್ದು, ಅವರೇ ತಗೊಂಡಿದ್ದು ಸರ್.
ಹಾಂ ಹಾಂ
ಬಟ್ HP 39 HP ಆದ್ರೂ ಕೆಲಸದ ಬಗ್ಗೆ ಮಾತಾಡೋಂಗಿಲ್ಲ ಸರ್. ಕೆಲಸ ಚೆನ್ನಾಗಿ ಮಾಡುತ್ತೆ, ಕೆಲಸ ಚೆನ್ನಾಗಿ ಮಾಡುತ್ತೆ ಸರ್.
ಕೆಲಸ ಚೆನ್ನಾಗಿ ಮಾಡುತ್ತೆ.
ಬಾಂಡ್ಲಿ ಹಾಕಿದ್ದೀವಿ, ರೋಡ್ ಟ್ರಿಪ್ಪು 4-4 ಟನ್ವರೆಗೂ ಕುಂಬಳ ತುಂಬಿದ್ದೀವಿ, ಮತ್ತು ರಾಗಿ ಇದು ತೆಂಗಿನಕಾಯಿ ಎಲ್ಲದನ್ನೂ ಏರಿದ್ದೀವಿ ಸರ್.
ಹಾಂ ಓಕೆ.
ಗಾಡಿ ಬಗ್ಗೆ ಮಾತಾಡೋಂಗಿಲ್ಲ ಸರ್, ಚೆನ್ನಾಗಿ.